Hi guys, welcome to my channel. Bramhagantu ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಚಿಕ್ಕತ್ತೆ ಮತ್ತು ಸೌಂದರ್ಯ ಇಬ್ಬರು ಮಾತಾಡ್ತಾ ಇರ್ತಾರೆ. ಚಿಕ್ಕತ್ತೆ ಹೇಳ್ತಾಳೆ, ಚಿರು ಊರಿಗೆ ಹೋದಲ್ಲಿಂದ ನಿನ್ನ ಕೈಕಾಲೇ ಆಡ್ತಾ ಇಲ್ಲ ಅಂತ ಗೊತ್ತು ಸೌಂದರ್ಯ ಅಂತ ಹೇಳಿ ಹೇಳ್ತಾನೆ. ಅವನು ಯಾವತ್ತಿದ್ರೂ ಹೆಂಡತಿ ಮಾತೆ ಕೇಳೋದು ಅಂತ ಹೇಳಿ ಹೇಳ್ತಾನೆ. ಸಾಕು ನಿಲ್ಲಿಸಿ, ಏನೇನೋ ಮಾತಾಡಬೇಡಿ ನೀವು. ಮೊನ್ನೆ ನೀವೇ ಬಂದು ಚಿರು ದೀಪಾಗೆ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಹೇಳಿ ಹೇಳಿದ್ರಿ. ಇವಾಗ ಬಂದುಬಿಟ್ಟು ಚಿರು ಹೆಂಡತಿ ಮಾತನ್ನೇ ಕೇಳೋದು, ನಿನ್ನ ಮಾತು ಕೇಳಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಸೌಂದರ್ಯ ಕೋಪದಲ್ಲಿ ಜೋರಾಗಿ ಹೇಳ್ತಾಳೆ. ಅದಕ್ಕೆ ಚಿಕ್ಕತ್ತೆ ಹೇಳ್ತಾಳೆ, ಸಾಕು ನಿಲ್ಸಮ್ಮ, ಚಿರು ಹೆಂಡತಿ ಮನೆಗೆ ಹೋದ್ಮೇಲೆ ಒಂದಿನಾದರೂ ಫೋನ್ ಮಾಡಿದ್ದಾನ, ಹೇಗಿದ್ದೀರಾ ಅದಕ್ಕೆ ಅಂತೇಳಿ ಮಾತಾಡಿದ್ದಾನೆ ನಿನ್ನ ಹತ್ರ? ಇಲ್ಲ. ಮೊನ್ನೆ ನೀನೇ ನೋಡಿದ್ಯಲ್ವಾ ನರಸಿಂಹನ ಸ್ಟೇಟಸಲ್ಲಿ ದೀಪಾಗೆ ಚಿರು ಮೆಹಂದಿ ಹಾಕ್ತಾ ಇರೋದನ್ನು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ದೀಪ ಹೇಳ್ತಾಳೆ, ಚಿಕ್ಕತ್ತೆ ಸ್ಟಾಪ್ ಮಾಡಿ, ಪದೇ ಪದೇ ಅದನ್ನೇ ಹೇಳಬೇಡಿ, ಎಷ್ಟು ಸಲ ಅಂತ ಹೇಳ್ತೀರಾ, ಅದನ್ನೇ ಕೇಳಿ ಕೇಳಿ ನನಗೂ ಸಾಕಾಗಿ ಹೋಗಿದೆ, ಏನು ಚಿರು ಇಲ್ಲದೆ ಇದ್ದರೆ ಏನು ಜೀವನನೇ ನಡೆಯಲ್ವಾ ಅಂತ ಹೇಳಿ ಕೇಳ್ತಾಳೆ ಕೋಪದಿಂದ ಉರ್ಕೊಂಡು. ಅದಕ್ಕೆ ಚಿಕ್ಕತ್ತೆ ಹೇಳ್ತಾರೆ, ಹಾಗೇನಿಲ್ಲಮ್ಮ, ನೀನು ಹೇಳ್ತಾ ಇದ್ದೀಯಲ್ವಾ, ಮಗ ಮಗ ಅಂದ್ಕೊಂಡು ಮೆರೆಸ್ತಾ ಇದ್ದೀಯಲ್ವಾ, ಅದಕ್ಕೆ ಹೇಳಿದೆ ಅಂತ ಹೇಳಿ ಹೇಳ್ತಾಳೆ. ಆಯಿತು ಬಿಡಮ್ಮ, ನೀನು ಅದಕ್ಕೆ ಯಾಕೆ ಕೋಪ ಮಾಡ್ಕೊಳ್ತೀಯ ಅಂತ ಹೇಳಿ ಚಿಕ್ಕತ್ತೆ ಹೇಳ್ತಾಳೆ. ಅದಕ್ಕೆ ಸೌಂದರ್ಯ ಹೇಳ್ತಾಳೆ, ನಾಳೆ ದೇವಸ್ಥಾನಕ್ಕೆ ಹೋಗಬೇಕು ರೆಡಿಯಾಗಿ ಅಂತ ಹೇಳ್ತಾಳೆ. ಯಾವ ದೇವಸ್ಥಾನ ಅಂತಾಳೆ. ಅದೇ ನಾವು ಯಾವಾಗಲೂ ಹೋಗ್ತಾ ಇದ್ವಲ್ಲ ಕಳಸ ಹತ್ರ ಅಂತ ಹೇಳಿ ಸೌಂದರ್ಯ ಹೇಳ್ತಾಳೆ. ಅದಕ್ಕೆ ಚಿಕ್ಕತ್ತೆ ಹೇಳ್ತಾಳೆ, ಅದೇ ದೀಪ ಊರ ಹತ್ರ ಇರೋದು ಆ ದೇವಸ್ಥಾನನ, ನಿನ್ನ ನಮ್ಮ ಸುಪರ್ದ್ಕೆಯಲ್ಲಿ ನಡೆಸ್ತೀವಲ್ವ ಆ ದೇವಸ್ಥಾನನ ಅಂತ ಹೇಳಿ ಕೇಳ್ತಾಳೆ. ಹೌದು, ಯಾಕೆ ನೀನು ಯಾವಾಗಲೂ ಆ ದೇವಸ್ಥಾನಕ್ಕೆ ಚಿರು ಜೊತೆ ಹೋಗೋದಲ್ವಾ ಅಂತ ಹೇಳಿ ಹೇಳ್ತಾಳೆ. ಓ, ಚಿರು ಇಲ್ಲ ಅಂತ ಹೇಳಿ ನನ್ನ ಕರ್ಕೊಂಡು ಹೋಗ್ತಿದ್ದೀಯಾ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಯಾಕೆ ಅಂತ. ಆಯಿತು ಬಿಡಮ್ಮ, ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹೇಗಿದ್ರೂ ಆ ದೇವಸ್ಥಾನಕ್ಕೆ ವರ್ಷ ವರ್ಷ ನಾವೇ ಅಲ್ವಾ ದೇಣಿಗೆ ಕೊಡೋದು ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಸೌಂದರ್ಯ ಮುಖ ನೋಡಿಕೊಂಡು ಸಡನ್ನಾಗಿ ನಾವೇ ಅಂದರೆ ನೀನು ಅಂತ ಹೇಳಕ್ಕೆ ಹೋದೆ ಅಮ್ಮ ಅಂತ ಹೇಳಿ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you.